ಗೋಣಿಬೀಡು ಹೋಬಳಿಯಲ್ಲಿ ರೈತರಿಗೆ ತಮ್ಮ ಜಮೀನಿಗೆ ಹೋಗಲು ದಾರಿಗೆ ಅನುವು ಮಾಡಿಕೊಡಬೇಕೆಂದು ಒತ್ತಾಯಿಸಿ ಗೋಣಿಬೀಡು ಹೋಬಳಿ ಕನ್ನೇಹಳ್ಳಿ ಗ್ರಾಮಸ್ಥರು ಅಪರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಗೋಣಿಬೀಡು ಹೋಬಳಿ ಕನ್ನೇಹಳ್ಳಿ ಗ್ರಾಮಸ್ಥರಾದ ಮೆಲ್ವಿನ್ ರೋಷನ್ ಡಿಸೋಜಾ ಅವರು ಮಾತನಾಡಿ, ಗೋಣಿಬೀಡು ಹೋಬಳಿಯ ಅನೇಕ ರೈತರಿಗೆ ತಮ್ಮ ಜಮೀನಿಗೆ ಹೋಗಲು ನೇರದಾರಿ ಇಲ್ಲದ ಕಾರಣ ಬಹಳ ತೊಂದರೆಯಾಗುತ್ತಿದೆ. ಕೆಲವು ಕಡೆ ನಕ್ಷೆ ದಾರಿ ಹಾಗೂ ರೂಢಿದಾರಿ ಇದ್ದರೂ ಆ ದಾರಿಗೆ ಬೇಲಿ ಹಾಕಿ ಜಮೀನಿಗೆ ಹೋಗದಂತೆ ತಡೆಗಟ್ಟಿ ತೊಂದರೆ ಕೊಡುತ್ತಿದ್ದಾರೆ. ಇದರಿಂದಾಗಿ ರೈತರಿಗೆ ಕೃಷಿ ಜಮೀನಿಗೆ ಹೋಗಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ರೈತರಿಗೆ ತಮ್ಮ ಜಮೀನಿಗೆ ಹೋಗಲು ದಾರಿಗೆ ಅನುವು ಮಾಡಿಕೊಡಬೇಕೆಂದು ಒತ್ತಾಯಿಸಿದ್ದಾರೆ.
ಮೇ 1ನೇ ತಾರೀಕು 2023ರಲ್ಲಿ ಫೆಲಿಕ್ಸ್ ಸಾಲ್ಡಾನರವರು ನಮ್ಮ ಊರಿಂದ ಮೂಡಿಗೆರೆ ತಾಲೂಕು, Chikmagalur ಜಿಲ್ಲೆ, ಗೋಣಿಬೀಡು ಹೋಬಳಿ, ಕಣ್ಣೆಳಿ ಗ್ರಾಮ ಪ್ಲಸ್ ಆರ್ಮಕ್ಕಿ ಗ್ರಾಮ ಒಟ್ಟಿಗೆ ಹಳ್ಳಕ್ಕೆ ಹೋಗೋ ದಾರಿನ ನಕಾಶೆ ಕಂಡ ರಸ್ತೆನ ಮುಚ್ಚಿ ನಮ್ಮನ್ನು ಹೋಗಲಿಕ್ಕೆ ಅಡ್ಡಪಡಿಸಿದ್ದಾರೆ.
ಗೋಣಿಬೀಡು ಹೋಬಳಿ ಕನ್ನಳ್ಳಿ ಗ್ರಾಮ ನಕಾಶೆ ಕಂಡು ಅಡ್ಡಿಬಿಟ್ಟು
ನಾವು ಆ ಟೈಮಲ್ಲಿ ಅದು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಪೊಲೀಸ್ ಸ್ಟೇಷನಿಗೆ. ಅಡ್ಡಿಪಡಿಸಿರೋ ಕಂಪ್ಲೇಂಟ್ ತೊಗೊಂಡಿದ್ದೀವಿ. ಆದರೂ ಪೊಲೀಸ್ನವ್ರು ಏನೂ ಮಾಡಲಿಲ್ಲ. ಆಮೇಲೆ AC ಅವರಿಗೆ 16/5/2023ರಲ್ಲಿ ನಾವು ACಗೆ ಕಂಪ್ಲೇಂಟ್ ಮಾಡಿ ಅವರು ರೆಫರ್ ಮಾಡಿದ್ದು ತಹಸೀಲ್ದಾರಿಗೆ ರೆಫರ್ ಮಾಡಿದ್ರು.
ತಹಶೀಲ್ದಾರ್
ರೆಫರ್ ಮಾಡಿದ್ರಿಂದ ಅವರು ನಮಗೆ ಆರ್ಡ್ರ್ ಕೊಟ್ಟಿದ್ದಾರೆ. ಅದನ್ನು ಪೊಲೀಸ್ ತಗೊಂಡು ಸರ್ವೇಯರ್ನ ಇಟ್ಕೊಂಡು ಸರ್ವೇದು ಆಗಿದೆ. ಸರ್ವೇಯರು ಬಂದು ನಕಾಶಿ ಕಂಡು ದಾರಿ ಅಂತೇಳಿ ಒಪ್ಕೊಂಡು ಕುಲ್ಲ ಮಾಡಬೇಕು ಅಂತೇಳಿ ಆರ್ಡ್ರ್ 18/1/2024 ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ನೀವು ಅದನ್ನು ಕುಲ್ಲ ಮಾಡಬೇಕು, ಆ ಬೇಲಿ ಹಾಕಿದ್ದನ್ನು ಕುಲ್ಲ ಮಾಡಬೇಕು ಅಂತೇಳಿ ಆರ್ಡ್ರ್ ಮಾಡಿದ್ರು. ಆದರೆ ಆ ಇಬ್ಬರೂ ಬಂದಿಲ್ಲ.
ಅಂದರೆ ಅವ್ರನ್ನ ಹಣಬಲದಿಂದ
ಅವರ ಹಣಬಲ ತೋಳ್ಬಲ ತಗೊಬಂದು ನಮ್ಮನ್ನು ಇದು ಪಡಿಸಿದ್ದಾರೆ. ಆಮೇಲೆ ನನಗೆ ಬಂದು ಜೀವ ಬೆದರಿಕೆ ಹಾಕಿದ್ದಾರೆ. ಅದನ್ನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ನಾವೇನು CC.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಗೋಣಿಬೀಡು ಹೋಬಳಿ ಕನ್ನೇಹಳ್ಳಿ ಗ್ರಾಮಸ್ಥರು ಇದ್ದರು.